ನಮಸ್ಕಾರ ಎಲ್ಲರಿಗೂ, welcome back to my channel Ashyan Diaries. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಎಲ್ಲ ವೀಡಿಯೋಸನ್ನು ನೋಡಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಚಾನಲ್ ಮಾನಿಟೈಸ್ ಆಗಬೇಕಾದ್ರೆ ಇನ್ನೂ ಒಂದು ಸ್ಟೆಪ್ ಇದೆ ನನಗೆ, ನನ್ನ four thousand watch hours complete ಆಗೋಕ್ಕೆ. ಈಗ ಆಲ್ಮೋಸ್ಟ್ ತ್ರೀ ತೌಸಂಡ್ ಹತ್ರ ಹತ್ರ ರೀಚ್ ಆಗಿದ್ದೇನೆ. ಸೊ ನಿಮ್ಮ ಸಪೋರ್ಟ್ ಡೆಫಿನೆಟ್ಲಿ ಬೇಕು. ಸೊ ಅದಕ್ಕೋಸ್ಕರ ಎಲ್ಲ ವೀಡಿಯೋಸನ್ನು ನೋಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರೀಲೇಬೇಡಿ. ಬೆಲ್ ಐಕನ್ ಒತ್ತಿ, ಆಗಲೇ ನಿಮಗೆ ಎಲ್ಲ ಅಪ್ಡೇಟ್ಸು ಸಿಗುತ್ತೆ. ಸೊ ಬನ್ನಿ ಇವತ್ತಿನ ನಮ್ಮ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸೊ ಅಮ್ಮ ಇಲ್ಲಿ ಇವತ್ತು ಕುಕ್ಕಿಂಗ್ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ಇವತ್ತವರು ಬೀಟ್ರೂಟ್ ಮತ್ತು ಚಿಕ್ ಪೀಸ್ ಇದರ ಕಾಂಬಿನೇಷನಲ್ಲಿ ಒಂದು ಪಲ್ಯ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಈ ಕಾಂಬಿನೇಷನ್, ನನಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ನಾನು ಅಮ್ಮನ ಹತ್ರ ಹೇಳಿದೆ ಈ ರೆಸಿಪಿನ ನಾವು ಯೂಟ್ಯೂಬಲ್ಲಿ ಹಾಕುವ ಅಂತ ಹೇಳಿ. ಖಂಡಿತವಾಗ್ಲೂ ನಿಮಗೂ ಇಷ್ಟ ಆಗ್ತದೆ, ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಸೊ ಇಲ್ಲಿ ನಾನು ನಿಮ್ಮ ಹತ್ರ ಈ ರೆಸಿಪಿನ ಇವತ್ತು ನಾನು ಶೇರ್ ಮಾಡ್ತೀನಿ. ಸೊ ಫಸ್ಟಿಗೆ ಒಂದು ಬಾಣಲೆ ಇಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಡಿ ಫ್ಲೇಮನ್ನು. ಸೊ ಎಣ್ಣೆ ಹಾಕಿ ಆದಮೇಲೆ ಅದಕ್ಕೆ ಒಂದು ಟೀ ಸ್ಪೂನಷ್ಟು ಸಾಸಿವೆಯನ್ನು ಹಾಕಿ. ಸೊ ಸಾಸಿವೆ ಒಡೀತದೆ ನೋಡಿ. ಅದಾದಮೇಲೆ ನೆಕ್ಸ್ಟ್ ಒಂದು ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಬೇಕು. ಆಮೇಲೆ ಎರಡು ಬೆಳ್ಳುಳ್ಳಿ ಅದನ್ನು ಜಜ್ಜಿ ನೀವು ಹಾಕಬೇಕು. ಸೊ ಇದಾದಮೇಲೆ ನೀವು ಒಂದು ರೌಂಡ್ ಸ್ವಲ್ಪ ಕೈ ಆಡಿಸಿ ಇದನ್ನು ಸ್ವಲ್ಪ ಸಾಟೆ ಮಾಡಿದ್ರಾಯ್ತು ಇದನ್ನು. ನೆಕ್ಸ್ಟ್ ನಾವು ಇದಕ್ಕೆ ಅರ್ಧ ಈರುಳ್ಳಿಯನ್ನು ಸೇರಿಸ್ಬೇಕು. ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಇದಕ್ಕೆ ಹಾಕಬೇಕು. ಸ್ವಲ್ಪ ಇದನ್ನು ಸೋಟೆ ಮಾಡಿಕೊಳ್ಳಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೆ, ಅಂದರೆ ಅದರ ಕಲರೆಲ್ಲ ಹೋಗಿ ನಿಮಗೆ ಟ್ರಾನ್ಸ್ಪರೆಂಟ್ ವೈಟಿಶ್ ಆಗುತ್ತೆ, ಅಷ್ಟರವರೆಗೆ ಸ್ವಲ್ಪ ಸೋಟೆ ಮಾಡಿಕೊಳ್ಳಿ. ಇವಾಗ ಇದಕ್ಕೆ ಒಂದು ಟೀ ಸ್ಪೂನ್ ಜಿಂಜರ್ ಪೇಸ್ಟ್, ಒಂದು ಟೀ ಸ್ಪೂನ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡಬೇಕು. ಇದು ಅಮ್ಮ ಸಪ್ರೇಟಾಗಿ ಮಾಡಿಟ್ಟಿದ್ದಾರೆ, ಮನೆಯಲ್ಲೇ ಮಾಡಿದ್ದವರು ಜಿಂಜರ್ ಪೇಸ್ಟ್ ಮತ್ತು ಗಾರ್ಲಿಕ್ ಪೇಸ್ಟ್. ನಿಮ್ಮ ಹತ್ರ ಸ್ಟೋರಿಂದ ತಂದದ್ದು ಮಿಕ್ಸ್ಡ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೂ ಕೂಡ ಅದನ್ನೇ ಕೂಡ ಯೂಸ್ ಮಾಡ್ಕೋಬಹುದು. ಅದು ಎರಡು ಸ್ಪೂನ್ ಹಾಕಿದ್ರಾಯಿತು, ಯಾಕಂದರೆ ಅದು ಮಿಕ್ಸ್ ಆಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಕಾಲು ಟೀ ಸ್ಪೂನಷ್ಟು ಅರಿಶಿನ, ಒಂದು ಟೇಬಲ್ ಸ್ಪೂನಷ್ಟು ವೆಜ್ ಪೌಡರ್, ಒಂದು ಟೀ ಸ್ಪೂನ್ ಗರಂ ಮಸಾಲ ಹಾಕಿ ಇದನ್ನು ಚೆನ್ನಾಗಿ ಸೋಟೆ ಮಾಡ್ಕೋಬೇಕು.
ಇವಾಗ ಇಲ್ಲಿ ಒಂದು ಕಾಲು ಲೋಟದಷ್ಟು ನೀರನ್ನು ಸೇರಿಸ್ತಾ ಇದ್ದೇವೆ. ಸ್ವಲ್ಪ ಗ್ರೇವಿ ಟೈಪ್ ಆಗಲಿ ಅಂದ್ರೆ ಅಂದರೆ ಎಲ್ಲ ಮಸಾಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವ, ಸೊ ಅದಕ್ಕೋಸ್ಕರ ಒಂದು ಕಾಲು ಲೋಟದಷ್ಟು ನೀರು ಹಾಕಿ ಒಂಚೂರು ಕೈ ಆಡಿಸಿ. ಇಲ್ಲಿ ನಾವು ಚಿಕ್ ಪೀಸ್ ಮತ್ತು ಬೀಟ್ರೂಟನ್ನು ಒಂದು ನಾಲ್ಕರಿಂದ ಐದು ವಿಷಲ್ ತೆಗೆದಿದ್ದೇವೆ ಕುಕ್ಕರಲ್ಲಿ. ಚಿಕ್ ಪೀಸನ್ನು ನೀವು ಹಿಂದಿನ ದಿನ ರಾತ್ರಿ ನೆನೆಸಿಡಬೇಕು ನೀರಲ್ಲಿ. ಸೊ ನಿಮಗೆ ಬೆಳಗ್ಗೆ ಯೂಸ್ ಮಾಡ್ಕೋಬೋದು ಅದನ್ನು. ಸೊ ನಾಲ್ಕರಿಂದ ಐದು ವಿಸಿಲ್ ತೆಗೆದಿದ್ದೇವೆ. ಇದಕ್ಕೆ ನಾವು ಬಾಯ್ಲ್ ಮಾಡುವಾಗಲೇ ಇದನ್ನು ನಾವು ಉಪ್ಪು ಹಾಕಿದ್ದೇವೆ. ಸೊ ಹಾಗಾಗಿ ಇದನ್ನು ಡೈರೆಕ್ಟ್ಲಿ ಇವಾಗ ಏನು ನಮ್ಮ ಮಸಾಲ ನಾವು ಪ್ರಿಪೇರ್ ಮಾಡಿದ್ದೇವೆ ಅದಕ್ಕೆ ಮಿಕ್ಸ್ ಮಾಡ್ತಿದ್ದೇವೆ. ಸೊ ಇದರಲ್ಲಿ ನೀರಿದೆ ಆಲ್ಮೋಸ್ಟ್. ಸೊ ಅದೇ ನೀರನ್ನು ಸ್ವಲ್ಪ ಇದಕ್ಕೂ ಸೇರಿಸ್ಕೊಳ್ಬೋದು. ಇದು ನೀರು ಮತ್ತು ಅದರಷ್ಟಕ್ಕೆ ಅದು ಹೀರ್ಕೊಳ್ಳುತ್ತೆ ಎಲ್ಲ. ಸೊ ಇದನ್ನು ಇವಾಗ ನಾವೊಂದು ಐದು ನಿಮಿಷ ಬಾಯ್ಲ್ ಆಗಕ್ಕೆ ಬಿಡೋಣ. ಸ್ವಲ್ಪ ನೀರೆಲ್ಲ ಬಿಟ್ಕೊಳ್ತದೆ ಅದು. ಇದನ್ನು ಮುಚ್ಚಳ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಇದನ್ನು ಕುಕ್ ಆಗಲಿಕ್ಕೆ ಬಿಡಿ. ಜಾಸ್ತಿ ಹೈ ಫ್ಲೇಮಲ್ಲಿ ಇಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರಾಯಿತು. ಅದು ನೀರೆಲ್ಲ ಸ್ವಲ್ಪ ಹೀರ್ಕೊಳ್ಬೇಕು, ಯಾಕಂದರೆ ನಾವು ಗ್ರೇವಿ ಮಾಡಿ ಮಾಡ್ತಿರೋದಲ್ಲ, ನಾವು ಡ್ರೈ ಮಾಡ್ತಿರೋದು ಸ್ವಲ್ಪ. ಸೊ ಹಾಗಾಗಿ ನೀರೆಲ್ಲ ಸ್ವಲ್ಪ ಹೀರ್ಕೊಳ್ಬೇಕು. ಮಧ್ಯದಲ್ಲಿ ಸ್ವಲ್ಪ ನೀವು ಚೆಕ್ ಮಾಡ್ಕೋಬೋದು ಉಪ್ಪು ಬೇಕಾ ಅಂತ ಹೇಳಿ, ಯಾಕಂದರೆ ನಾವು ಆಲ್ರೆಡಿ ಚಿಕ್ ಪೀಸ್ ಮತ್ತು ಬೀಟ್ರೂಟ್ ನಾವು ಕುಕ್ಕರಲ್ಲಿ ಬಾಯ್ಲ್ ಮಾಡಿದಾಗ ನಾವು ಉಪ್ಪು ಹಾಕಿದ್ವಿ. ಸೊ ಅದಕ್ಕೋಸ್ಕರ ಇಲ್ಲಿ ನೀವು ಚೆಕ್ ಮಾಡಿ ಉಪ್ಪು ಬೇಕಿದ್ದರೆ ನೀವು ಸೇರಿಸ್ಕೊಳ್ಬೋದು. ಇವಾಗ ನಾವು ಆಲ್ರೆಡಿ ಹಾಕಿದ ಉಪ್ಪು ಕರೆಕ್ಟಾಗಿದೆ, ಹಾಗಾಗಿ ನಾವು ಎಕ್ಸ್ಟ್ರಾ ಉಪ್ಪನ್ನು ಸೇರಿಸಿಲ್ಲ ಇಲ್ಲಿ. ನೀವು ನಿಮ್ಮ ಟೇಸ್ಟ್ ಪ್ರಕಾರ ಉಪ್ಪನ್ನು ಸೇರಿಸ್ಕೊಳ್ಬೋದು. ಇವಾಗ ನೀರೆಲ್ಲ ಆಲ್ಮೋಸ್ಟ್ ಹೀರ್ಕೊಂಡಿದೆ. ಇದಕ್ಕೆ ಇವಾಗ ಒಂದು ಟೀ ಸ್ಪೂನಷ್ಟು ಬೆಲ್ಲದ ಪಾಕವನ್ನು ಹಾಕ್ತಿದ್ದೇವೆ. ನಿಮಗೆ ಬೆಲ್ಲ ಕೂಡ ಹಾಕ್ಬೋದು. ಜಸ್ಟ್ ಬೆಲ್ಲ ಇದ್ದರೆ ನಿಮ್ಮ ಹತ್ರ ಅದರಲ್ಲಿ ಒಂದು ಸಣ್ಣ ಪೀಸನ್ನು ನೀವು ಹಾಕ್ಬೋದು. ನಾವಿಲ್ಲಿ ಬೆಲ್ಲದ ಪಾಕ ಇತ್ತು ನಮ್ಮ ಹತ್ರ, ಸೊ ಅದನ್ನೇ ಹಾಕ್ತಿದ್ದೀವಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು ಒಳ್ಳೆ ಕುದಿ ಬರಲಿ. ಆ್ಯಂಡ್ ಅದು ಆದಮೇಲೆ ಲಾಸ್ಟಿಗೆ ಇದಕ್ಕೆ ತೆಂಗಿನ ತುರಿಯನ್ನು ಆ್ಯಡ್ ಮಾಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದರೆ ನಮ್ಮ ಚಿಕ್ ಪೀಸ್ ಬೀಟ್ರೂಟ್ ಪಲ್ಯ ರೆಡಿ ಆಗುತ್ತೆ. ತುಂಬಾ ಈಸಿ ಹಾಗೂ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಅದಕ್ಕೆ ಬೆಲ್ಲ ಹಾಕಿದ್ರಿಂದ ಸ್ವಲ್ಪ ಸ್ವೀಟ್ನೆಸ್ ಕೂಡ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಗಂಜಿ ಜೊತೆ ಎಲ್ಲ ತಿನ್ನುವಾಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೀವಿದನ್ನು ಮನೆಯಲ್ಲಿ ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗೇ ಆಗುತ್ತೆ. ಯಾಕಂದರೆ ನನಗಂತೂ ತುಂಬ ಇಷ್ಟ ಆಯಿತು ಇದು ಕಾಂಬಿನೇಷನ್. ಹಾಗೆ ನೀವು ಮನೆಯಲ್ಲಿ ಟ್ರೈ ಮಾಡಿ ಟ್ರೈ ಮಾಡಿ ಡೆಫಿನೆಟ್ಲಿ ನನಗೆ ತಿಳಿಸಿ. ಹೋಪ್ಫುಲಿ ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಇದನ್ನು ಟ್ರೈ ಮಾಡಿ ಬೇರೆಯವ್ರಿಗೂ ತಿಳಿಸಿ ಇಂಥ ಒಂದು ರೆಸಿಪಿ ಇದೆ ಅಂತ ಹೇಳಿ.
ಸೊ ಇವತ್ತಿನ ಕುಕಿಂಗ್ ಟಿಪ್ ಏನಂತಂದರೆ, ಇದು ನನ್ನ ಕೈಯಲ್ಲಿರೋದು ಬೆಲ್ಲದ ಪಾಕ. ನಾರ್ಮಲ್ ಬೆಲ್ಲ ಏನು ಸಿಗ್ತದೆ ಅದನ್ನು ಪಾಕ ಮಾಡಿ ಅದು ತಣ್ಣಗಾದ ನಂತರ ಸೋಸಿ ಒಂದು ಬಾಟಲಲ್ಲಿ ಹಾಕಿ ಇಡ್ಬೋದು. ಇದನ್ನು ನೀವು ಹೀಗೆ ಯೂಸ್ ಮಾಡ್ಕೋಬಹುದು. ಕುಕ್ಕಿಂಗಿಗೆಲ್ಲ ತುಂಬ ಈಸಿ ಯೂಸ್ ಮಾಡೋಕ್ಕೆ. ಹಾಗೆ ಟೀ ಜೊತೆಗೆ ಕೂಡ ನಿಮಗೆ ಸಕ್ಕರೆ ಬೇಡದಿದ್ದರೆ ನೀವು ಬೆಲ್ಲ ಹಾಕೋದಂತಾದರೆ ಟೀಗೆ ಕೂಡ ಇದನ್ನು ಹಾಕಿ ಮಿಕ್ಸ್ ಮಾಡಿ ಇಮಿಡಿಯೇಟ್ಲಿ ಕುಡಿಬಹುದು. ಅಂದರೆ ಟೀ ಮಾಡುವಾಗಲೇ ಬೆಲ್ಲ ಹಾಕಬೇಕಂತೇನಿಲ್ಲ. ಸೊ ಟೀ ಮಾಡಿ ಆದಮೇಲೆ ನಿಮಗೆ ಅದಕ್ಕೆ ಬೆಲ್ಲ ಪಾಕವನ್ನು ಸೇರಿಸಿ ಅದನ್ನು ಸೇವಿಸ್ಬೋದು. ಸೊ ಇದು ಒಂದು ಟಿಪ್ ನಿಮಗೆ. ಈ ಥರ ಮಾಡಿ ಇಟ್ಟರೆ ತುಂಬ ಈಸಿ, ಯಾಕಂದರೆ ಇಲ್ಲಾಂದರೆ ಬೆಲ್ಲ ಪಾಕ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತಲ್ವ. ಸೊ ಅದಕ್ಕೋಸ್ಕರ ಇದನ್ನು ಮುಂಚೆನೇ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಸೊ ಇದು ಒಂದು ಕೆ ಜಿ ಬೆಲ್ಲದ ಪಾಕ ನಿಮಗೆ ಒಂದು ಎರಡು ತಿಂಗಳವರೆಗೆ ಬರ್ತದೆ. ಹಾಗೆ ನೀವು ಫ್ರಿಜ್ಜಲ್ಲಿ ಇದನ್ನು ಸ್ಟೋರ್ ಮಾಡಿ ಇಡ್ಬೋದು. ಹಾಗೆ ಬೇಕಾದಾಗ ನಿಮಗೆ ಈಸಿಲಿ ಇದನ್ನು ಯೂಸ್ ಮಾಡ್ಕೋಬಹುದು. ಇಲ್ಲಿ ಇವಾಗ ನಾನು ಈನುಗೆ ಬ್ರೇಕ್ಫಾಸ್ಟ್ ತಿನ್ನಿಸ್ತಾ ಇದ್ದೇನೆ. ಅವಳಿಗೆ ಬೆಳಿಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ತಿನ್ನಿಸೋದೇ ಒಂದು ದೊಡ್ಡ ಕೆಲಸ. ಇವತ್ತು ಸ್ವಲ್ಪ ಬೇಗ ಬೇಗನೆ ಆಗಬೇಕು, ಯಾಕಂದರೆ ಇವತ್ತು ಈನುದು SPORTS DAY. ಸೊ ಅವಳ ಫಸ್ಟ್ ಇವೆಂಟ್ ಸ್ಕೂಲಿಗೆ ಹೋದ ಮೇಲೆ, ಹಾಗಾಗಿ ಬೇಗ ಬೇಗ ರೆಡಿಯಾಗಿ ಹೋಗಬೇಕು. ನೈನ್ ಥರ್ಟಿಗೆ ಅಲ್ಲಿ ನಾವು ರೀಚ್ ಆಗಬೇಕು, ಯಾಕಂದರೆ ಇದು ಅವಳ ಸ್ಕೂಲಲ್ಲೆಲ್ಲ ನಡೆಯೋದು, ಇದು ಬೇರೆ ಗ್ರೌಂಡಲ್ಲಿ ನಡೀತಾ ಉಂಟು. ಸೊ ಹಾಗಾಗಿ ಅವರು ನೈನ್ ಥರ್ಟಿಗೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ನಾವಲ್ಲಿ ಹೋಗಿ ರೀಚ್ ಆಗಬೇಕು. ಬೇರೆ ಬೇರೆ ಇವೆಂಟ್ಸ್ ಇರುತ್ತೆ. ಸೊ ಬೆಳಗ್ಗೆ ಈಗ ಅವಳ ಬ್ರೇಕ್ಫಾಸ್ಟ್ ನಡೀತಾ ಉಂಟು. ಇದಾದ ಮೇಲೆ ಅವಳ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡೋಕ್ಕಿದೆ, ಅವಳನ್ನು ರೆಡಿ ಮಾಡೋಕ್ಕಿದೆ, ನಾನು ರೆಡಿ ಆಗೋಕ್ಕಿದೆ, ಎಲ್ಲರೂ ರೆಡಿಯಾಗಿ ಹೊರಡೋಕ್ಕಿದೆ. ಕೆಲಸ ಅಂತೂ ಸುಮಾರಾಗಿ ಸುಮಾರಿದೆ. ಸೊ ನೋಡುವ ಇವತ್ತಿನ ದಿನ ನಮ್ಮದು ಹೇಗಿರುತ್ತೆ ಅಂತ ಹೇಳಿ ವ್ಲಾಗಲ್ಲಿ ಕಂಪ್ಲೀಟಾಗಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ ಏನೆಲ್ಲ ಆಗುತ್ತೆ ಅವಳ SPORTS DAYಯಲ್ಲಿ ಅಂತ.
ಹಾಂ,
Oh, sad crying. Baby is crying. Baby, don't cry. Don't. So ಇವಾಗ ನಾನಿಲ್ಲಿ ಈನುಗೆ ಸ್ನ್ಯಾಕ್ಸ್ ರೆಡಿ ಮಾಡ್ತಿದ್ದೇನೆ, ಯಾಕಂದರೆ ಅಲ್ಲಿ ಅವರಿಗೆ ಸ್ನ್ಯಾಕ್ಸ್ ಎಲ್ಲ ತಂದು ಬರಲಿಕ್ಕೆ ಹೇಳಿದ್ದಾರೆ. ವಾಟರ್ ಬಾಟಲ್, ಸ್ನ್ಯಾಕ್ಸ್, ಅದರ ಜೊತೆಗೆ ಒಂದು ಎಕ್ಸ್ಟ್ರಾ ಪೇರ್ ಆಫ್ ಕ್ಲೋತ್ಸ್, ಆಮೇಲೆ ಏನು ಅವಳದ್ದು ಡೈಪರ್ ಎಲ್ಲ ತರಲಿಕ್ಕೆ ಹೇಳಿದ್ದಾರೆ, ಯಾಕಂದರೆ ಇವರೆಲ್ಲ ಚಿಕ್ಕ ಮಕ್ಕಳಲ್ಲ ಅದಕ್ಕೆ. ಸೊ ಹಾಗಾಗಿ ಅದಕ್ಕೆಲ್ಲ ರೆಡಿ ಮಾಡ್ತಿದ್ದೇನೆ. ಅವಳಿಗೆ ಯೂನಿಫಾರ್ಮ್ ಎಲ್ಲ ಹಾಕಿ ಆಯಿತು, ಅವಳು ರೆಡಿ ಆಗಿದ್ದಾಳೆ. ಸೊ ಅವಳು ಹೇಗೆ ಕಾಣ್ತಿದ್ದಾಳೆ ಅಂತ ಸಹ ನಿಮಗೆ ನಾನು ಲಾಸ್ಟಿಗೆ ಫುಲ್ ಕಂಪ್ಲೀಟ್ ರೆಡಿ ಆದಮೇಲೆ ತೋರಿಸ್ತೇನೆ ನಿಮಗೆ. ಇನ್ನು ಈಗ ನಾನು ರೆಡಿ ಆಗಬೇಕು. ಅವಳದೆಲ್ಲ ಐಟಮ್ಸ್ ಎಲ್ಲ ಪ್ಯಾಕ್ ಮಾಡಿ ಅವಳ ಕ್ಯಾಪೆಲ್ಲ ತಗೊಳ್ಳಿಕ್ಕಿದೆ. ಸೊ ಯಾವುದು ಮಿಸ್ ಮಾಡದೆ ಎಲ್ಲ ತಗೊಳ್ಬೇಕು. ನಮಗೆ ಸಹ ಅವ್ರು ಹೇಳಿದ್ದಾರೆ ಕಂಫರ್ಟೇಬಲ್ ಕ್ಲೋತ್ಸ್ ಹಾಕಿಕೊಂಡು ಬನ್ನಿ, ಆಮೇಲೆ ಶೂಸ್ ಹಾಕಿಕೊಂಡು ಬನ್ನಿ ಅಂತ. ಯಾಕಂದರೆ ಪೇರೆಂಟ್ಸಿಗೆ ಕೂಡ ಸ್ವಲ್ಪ ಗೇಮ್ಸ್ ಎಲ್ಲ ಉಂಟು ಅಂತ ಹೇಳಿದ್ದಾರೆ. ಒಂದು ಗೇಮ್ ಮದರ್ಸಿಗೆ, ಇನ್ನೊಂದು ಗೇಮ್ ಡ್ಯಾಡೀಸಿಗೆ ಅಂತ ಹೇಳಿದ್ದಾರೆ. ಸೊ ನೋಡುವ ಹೇಗೆ ಆಗ್ತದೆ ಅವರ SPORTS DAY ಅಂತೇಳಿ. ಯಾಕಂದರೆ ಈನುಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್, ಅವಳಿಗೆ ಇಂಥದ್ದೆಲ್ಲ ಎಕ್ಸ್ಪೀರಿಯನ್ಸೇ ಇಲ್ಲ. ಸೊ ಮೊನ್ನೆ ಚಿಲ್ಡ್ರನ್ಸ್ ಡೇ ಇತ್ತು, ಆದರೆ ಅವಳಿಗೆ ಜ್ವರ ಇತ್ತು. ಸೊ ಅವಳಿಗೆ ಒಂದು ತಿಂಗಳಲ್ಲಿ ಕಂಟಿನ್ಯೂಸ್ ಮೂರು ಸತಿ ಜ್ವರ ಆಯಿತು. ಯಾಕಂದರೆ ವೆದರ್ ಚೇಂಜ್, ಫಸ್ಟಿಗೆ ಬಂದಾಗ ಅವಳಿಗೆ ಇಲ್ಲಿ ವೆದರ್ ಚೇಂಜ್ ಆಗಿತ್ತು. ಆಮೇಲೆ ಸೆಕೆಂಡ್ ಟೈಮ್ ಅವಳು ಸ್ಕೂಲಿಗೆ ಹೋದ್ಲು. ಸೊ ಸ್ಕೂಲಿಂದ ಒಂದು ಟೆನ್ ಡೇಸ್ ಹೋಗಿ ಆದಮೇಲೆ ಮತ್ತೆ ಜ್ವರ ಶುರುವಾಯಿತು. ಸೊ ಒನ್ ವೀಕ್ ಅವಳು ಹೋಗಿರಲಿಲ್ಲ ಸ್ಕೂಲಿಗೆ. ಸೊ ಅದೇ ಟೈಮಲ್ಲಿ ಚಿಲ್ಡ್ರನ್ಸ್ ಡೇ ಬಂದಿತ್ತು. ಹಾಗಾಗಿ ಅವಳು ಚಿಲ್ಡ್ರನ್ಸ್ ಡೇ ಮಿಸ್ ಮಾಡ್ಕೊಂಡ್ಳು. ಅವಳ ಫಸ್ಟ್ ಚಿಲ್ಡ್ರನ್ಸ್ ಡೇ ಸ್ಕೂಲಲ್ಲಿ ಅದು ಅವಳು ಮಿಸ್ ಮಾಡ್ಕೊಂಡ್ಳು. ಸೊ ನೋಡಿ ಇಲ್ಲಿ ಬಂದು ನೋಡಿ, ಇನ್ನು ಅವಳ ಕೂದಲು ಬಾಚಬೇಕು ನಾನು. ಸೊ ಹಾಗಾಗಿ ಇವ ಇವಾಗ ಅವಳಿಗೆ ಸಿಗುದು ಇದು ಫಸ್ಟ್ ಸ್ಕೂಲಿದು ಇವೆಂಟ್. ಸೊ ಹಾಗಾಗಿ ಅಂದರೆ ಮೇನ್ ಇವೆಂಟ್ ಅವಳಿಗೆ ಸಿಗೋದಂತ ಹೇಳಿದ್ರೆ ಫಸ್ಟ್ ಇದು ಸ್ಪೋರ್ಟ್ಸ್ ಡೇನೆ. ಸೊ ನೋಡುವ ಹೇಗೆ ಪರ್ಫಾರ್ಮ್ ಮಾಡ್ತಾಳೆ ಇವತ್ತಂತ. ಅವಳಿಗೆ ಪ್ರಾಕ್ಟೀಸ್ ಎಲ್ಲ ಕೊಟ್ಟಿದ್ದಾರೆ, ಅಂದರೆ ಇವಳು ಸ್ವಲ್ಪ ನಿಂತಲ್ಲಿ ನಿಲ್ಲುವುದಿಲ್ಲ. ಸೊ ಅಲ್ಲಿ ಎಂತ ಮಾಡ್ತಾಳೋ ಗೊತ್ತಿಲ್ಲ ನನಗೆ. ಸೊ ಹೋಗಿ ನೋಡುವ, ನಿಮಗೆ ವ್ಲಾಗಲ್ಲೆಲ್ಲ ತೋರಿಸ್ತೇನೆ ಅವರು SPORTS DAY ಎಲ್ಲ ಹೇಗೆ ನಡೀತದೆ ಅಂತೇಳಿ. ಸೊ ಫಸ್ಟಿಗೆ ಇವಳಿಗೆ ಇಲ್ಲಿ ಸ್ನ್ಯಾಕ್ಸ್ ರೆಡಿ ಮಾಡ್ತಿದ್ದೇನೆ. ಸೊ ಇದಾದ ತಕ್ಷಣ ಪ್ಯಾಕ್ ಎಲ್ಲ ಮಾಡಿ ಅವಳಿಗೆ ಕೂದಲೆಲ್ಲ ಬಾಚಿ ನಾವು ಸಹ ರೆಡಿ ಆಗೋದು. ಸೊ ನೋಡುವ ಹೇಗೆ ಆಗ್ತದಂತ ಹೇಳಿ. ಓಕೆ, ಅವಳಿಗೆ ಇವತ್ತು ಸ್ನ್ಯಾಕ್ಸಲ್ಲಿ ನಾನು ನಗೆಟ್ಸ್ ಹಾಗೆ ಚಪಾತಿ ರೋಲ್ ಕೊಡೋಣ ಅಂತಿದ್ದೀನಿ. ಸೊ ಇಲ್ಲಿ ಫಸ್ಟಿಗೆ ನಗೆಟ್ಸನ್ನು ಫ್ರೈ ಮಾಡಿದ್ದೀನಿ. ಫ್ರೈ ಮಾಡಿ ಇವಾಗ ಟಿಶ್ಯೂ ಅಲ್ಲಿಟ್ಟು ಸ್ವಲ್ಪ ಅದರ ಆಯಿಲನ್ನೆಲ್ಲ ತೆಗಿತಾ ಇದ್ದೀನಿ. ಯಾಕಂದರೆ ತುಂಬ ಆಯಿಲಿ ಕೂಡ ಒಳ್ಳೆಯದಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಡ್ಯಾಬ್ ಮಾಡಿ ಆಯಿಲನ್ನೆಲ್ಲ ಆದಷ್ಟು ತೆಗಿತಾ ಇದ್ದೀನಿ. ಅವಾಯ್ಡ್ ಮಾಡೋಕ್ಕಾಗಲ್ಲ ಜಾಸ್ತಿ, ಆದರೆ ಎಷ್ಟಾಗುತ್ತೋ ಅಷ್ಟು ಆಯಿಲನ್ನು ನಾನು ರಿಮೂವ್ ಮಾಡಿ ಆಮೇಲೆ ಈವನ್ ಅವಳ ಟಿಫಿನಲ್ಲಿ ಹಾಕುವಾಗ ಒಂದು ಟಿಶ್ಯೂ ಪೇಪರ್ ಇಟ್ಟು ಅದರ ಮೇಲೆ ಹಾಕಿ ಇಡ್ತೀನಿ. ಸೊ that ಸ್ವಲ್ಪ ಆದರೂ ಆಯಿಲ್ ಕಮ್ಮಿ ಆಗಲಿ ಅಂತೇಳಿ. ಈವನ್ ಫ್ರೈ ಮಾಡುವಾಗ ಕೂಡ ನಾನು ಡೀಪ್ ಫ್ರೈ ಮಾಡಿಲ್ಲ, ಜಸ್ಟ್ ಪ್ಯಾನ್ ಫ್ರೈ ಮಾಡಿದ್ದೀನಿ ನಾನು. ದುಬೈಯಲ್ಲಾದರೆ ನನ್ನ ಹತ್ರ ಏರ್ ಫ್ರೈಯರ್ ಇತ್ತು, ಇಲ್ಲಿ ನನ್ನ ಹತ್ರ ಏರ್ ಫ್ರೈಯರ್ ಇಲ್ಲ. ಸೊ ಅದಕ್ಕೋಸ್ಕರ ನನಗೇನು ಆಪ್ಷನ್ ಇಲ್ಲ ಇಲ್ಲಿ, ಅದಕ್ಕೋಸ್ಕರ ಪ್ಯಾನ್ ಫ್ರೈ ಮಾಡಿದೆ. ಅಟ್ಲೀಸ್ಟ್ ಕಮ್ಮಿ ಎಣ್ಣೆಯಲ್ಲಾದರೂ ಆಗ್ತದಂತ. ಅದರ ಜೊತೆಗೆ ನಾನು ಅವಳಿಗೆ ಚಪಾತಿ ರೋಲನ್ನು ಕೊಡ್ತಾ ಇದ್ದೀನಿ. ಜಾಮ್ ಹಾಕಿ ಚಪಾತಿ ರೋಲ್ ಮಾಡಿ, ಯಾಕಂದರೆ ಅದು ಅವಳಿಗೆ ಇಷ್ಟ. ಜಾಮ್ ಮತ್ತು ಚಪಾತಿ ಅಂದರೆ ಅವಳಿಗೆ ತುಂಬ ಇಷ್ಟ, ಅದನ್ನೇ ತಿಂತಾಳೆ ಅವಳು. ಸೊ ಹಾಗಾಗಿ ಅಲ್ಲಿ ಅವಳಿಗೆ ಸಾಕಾಗಿರುತ್ತೆ ಓಡಿ ಅದು ಮಾಡಿ ಇದು ಮಾಡಿ ಎಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿ ಇರಲಿ ಸ್ನ್ಯಾಕ್ಸ್, ಒಳ್ಳೆ ಸ್ನ್ಯಾಕ್ಸ್ ಇರಲಿ ಅಂತ ಹೇಳಿ ಅವಳಿಗೆ ಚಪಾತಿ ಕೂಡ ಇಡ್ತಿದ್ದೀನಿ. ಅದು ಸ್ವಲ್ಪ ಫಿಲ್ಲಿಂಗ್ ಆಗಿರುತ್ತೆ ನೋಡಿ, ಹೊಟ್ಟೆ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ. ಸೊ ಅವಳದ್ದು ಸ್ನ್ಯಾಕ್ಸ್ ರೆಡಿ ಆಯಿತು ನೋಡಿ. ಇಲ್ಲಿ ಮೀಟ್ ಬಾಲ್ಸ್ ಇಟ್ಟಿದ್ದೇನೆ, ಆಮೇಲೆ ಇಲ್ಲಿ ಚಪಾತಿ ಮತ್ತು ಜಾಮ್ ಇಟ್ಟಿದ್ದೇನೆ. ಸೊ ಅವಳಿಗೆ ಅಲ್ಲಿ ಸ್ನ್ಯಾಕ್ಸ್ ಕೊಡಲಿಕ್ಕೆ ಇದು ಅವಳ ಟಿಫಿನ್ ರೆಡಿ.
ಸೊ ನಾನಿಲ್ಲಿ ನನ್ನ ಬಟ್ಟೆ ಎಲ್ಲ ಹಾಕಿ ರೆಡಿಯಾಗಿದೆ. ಈಗ ಅವಳ ಕೂದಲು ಬಾಚ್ತಿದ್ದೇನೆ. ಅದೊಂದು ದೊಡ್ಡ ಟಾಸ್ಕ್ ನನಗೆ, ಅವಳ ಕೂದಲು ಬಾಚೋದು. ಅದು ಇವತ್ತಂತೂ ಅದು ಡ್ಯೂರೇಬಲ್ ಆಗಿರಬೇಕು, ಯಾಕಂದರೆ ಇವತ್ತು ಅವಳಿಗೆ ಓಡೋಕ್ಕಿದೆ, ಡಾನ್ಸ್ ಮಾಡೋಕ್ಕಿದೆ, ಇದೆಲ್ಲ ಇದೆ ಮಾಡೋಕ್ಕೆ. ಸೊ ಕೂದಲಂತೂ ಕರೆಕ್ಟ್ ನಿಲ್ಲಬೇಕಲ್ವ, ಸೊ ಅದಕ್ಕೋಸ್ಕರ ಚಂದ ಮಾಡಿ ಟೈಟ್ ಮಾಡಿ ಕಟ್ಟಬೇಕು ಇವತ್ತು ಅಂತ ಹೇಳಿ ಒಳ್ಳೆ ಮಾಡಿ ಒಂದು ಪೋನಿ ಕಟ್ಟಿದೆ, ಒಳ್ಳೆ ಕ್ಲಿಪ್ಸ್ ಹಾಕಿದೆ ಅವಳಿಗೆ. ಸೊ ಅವಳಿಗೆ ಕ್ಯಾಪ್ ಕೂಡ ಹಾಕೋಕ್ಕಿದೆ ಇವತ್ತು, ಯಾಕಂದರೆ ತುಂಬ ಬಿಸಿಲಿರುತ್ತಲ್ವ, ಸೊ ಅದಕ್ಕೋಸ್ಕರ ಕ್ಯಾಪ್ ಇಟ್ಕೊಂಡು ಬರೋಕ್ಕೆ ಹೇಳಿದ್ದಾರೆ. ಅವರ ಸ್ಕೂಲ್ ಕ್ಯಾಪೇ ಇದೆ ಅವಳ ಹತ್ರ, ಸೊ ಅದನ್ನೇ ಇಟ್ಕೊಂಡು ಬರೋಕ್ಕೆ ಹೇಳಿದ್ದಾರೆ. ಸೊ ಅವಳನ್ನು ರೆಡಿ ಮಾಡಿ ಆಯಿತು ಆಲ್ಮೋಸ್ಟ್. ಸಾಕ್ಸ್ ಎಲ್ಲ ಹಾಕಿ ಶೂಸ್ ಎಲ್ಲ ಹಾಕಿ ಕಂಪ್ಲೀಟ್ ರೆಡಿ ಆದಳು. ಕೂದಲು ಕೂಡ ಬಾಚಿ ಆಯಿತು. ಇನ್ನು ನಾನು ರೆಡಿ ಆಗಬೇಕು ಅಂದರೆ ನಾನು ಬಟ್ಟೆ ಹಾಕಿದ್ದೇನೆ, ಇವಾಗ ನನಗೆ ಕೂದಲೆಲ್ಲ ಬಾಚಕ್ಕಿದೆ, ಎಲ್ಲ ಅರ್ಧಂಬರ್ಧ ಆಗಿದೆ ನಂದು ರೆಡಿ ಆಗೋದು. ಅಪ್ಪ ಅಮ್ಮ ಕೂಡ ರೆಡಿ ಆಗ್ತಾ ಇದ್ದಾರೆ. ಅವರು ಅವರಷ್ಟಕ್ಕೆ ಬೇಗ ಬೇಗ ರೆಡಿ ಆಗ್ತಿದ್ದಾರೆ. ಇವಳನ್ನು ನಾನು ಫಸ್ಟ್ ರೆಡಿ ಮಾಡಿ ಆಮೇಲೆ ನಂದು ಆರಾಮದಲ್ಲಿ ಮಾಡ್ಕೋಬಹುದು ಅಂತ ಹೇಳಿ, ಯಾಕಂದರೆ ಅವಳಿಗೆ ಜಾಸ್ತಿ ಟೈಮ್ ಇಟ್ಕೊಳ್ತದೆ ರೆಡಿ ಆಗಲಿಕ್ಕೆ. ಯಾಕಂದರೆ ಅವಳು ನಿಂತಲ್ಲಿ ನಿಲ್ಲೋದಿಲ್ಲ, ನೀವು ನೋಡ್ಬೋದು, ಒಂದು ಕಡೆಯಿಂದ ಇನ್ನೊಂದು ಕಡೆ, ಇನ್ನೊಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ತಾ ಇರ್ತಾಳೆ. ಸೊ ಅವಳಿಗೆ ರೆಡಿ ಮಾಡಬೇಕಾದ್ರೆ ಅದೊಂದು ದೊಡ್ಡ ಟಾಸ್ಕೆ ನಾನು ಹೇಳ್ಬೋದು. ನಾನು ಕೂಡ ರೆಡಿ ಆದೆ. ಇವಾಗ ಲಾಸ್ಟ್ ಒಂದು ಪರ್ಫ್ಯೂಮ್ ಹಾಕಿದೆ. ಈನುಗೂ ಕೂಡ ಪರ್ಫ್ಯೂಮ್ ಅಂದರೆ ಇಷ್ಟ, ಸೊ ಅವಳನ್ನು ಕೂಡ ಕರಿತಾ ಇದ್ದೀನಿ ಪರ್ಫ್ಯೂಮ್ ಹಾಕು ಬಾ ಅಂತ ಹೇಳಿ. ಸೊ ಅದಾದರೆ ಕಂಪ್ಲೀಟ್ಲಿ ರೆಡಿ ಆಗ್ತೀವಿ ನಾವು. ಸೊ ಆಮೇಲೆ ನಾವು ಆರಾಮದಲ್ಲಿ ಹೊರಡ್ಬೋದು. ಸೊ ನಾವು ರೆಡಿ ಆಗಿದ್ದೇವೆ ಹೋಗಲಿಕ್ಕೆ ಸ್ಪೋರ್ಟ್ಸ್ ಡೇಗೆ. No we ready right to go to sports day? See Abba is here, so we are going. So ಇವಾಗ ನಾವು ಹೊರಡ್ತೇವೆ. ಆಮೇಲೆ ಅಲ್ಲಿ ಹೋಗಿ ಇವಳು ಹೇಗೆ ಪರ್ಫಾರ್ಮ್ ಮಾಡ್ತಾಳೆ ನೋಡುವ, ಫಸ್ಟ್ ಟೈಮ್ ಅಲ್ವಾ. So participation is more important. Okay, you should run fast. Okay okay. ಇವತ್ತು ಅವರಿಗೆ SPORTS DAY ಇರೋದು ಮಂಗಳ ವಾಲಿಬಾಲ್ ಕೋರ್ಟಲ್ಲಿ. ಸೊ ಹಾಗಾಗಿ ನಾವಿಲ್ಲಿ ಬಂದಿದ್ದೇವೆ. ಇವಾಗ ಜಸ್ಟ್ ರೀಚ್ ಆದದಷ್ಟೇ. ಇನ್ನು ಅಲ್ಲಿ ಹೋಗಿ ಇವೆಂಟ್ಸ್ ಎಲ್ಲ ಹೇಗೆ ಆಗುತ್ತೆ ಅಂತ ಹೇಳಿ ನೋಡುವ ನಾವು. ಸೊ ಇಲ್ಲಿ ಸುಮಾರು ಜನ ಮಕ್ಕಳು ಆಲ್ರೆಡಿ ಬಂದಿದ್ದಾರೆ. ಯಾಕಂದರೆ ಇಲ್ಲಿ ಇವತ್ತು ಎರಡು ಬ್ರಾಂಚಸ್ಸದು ಮಕ್ಕಳಿಗೆ ಒಟ್ಟಿಗೆ SPORTS DAY, Ashok Nagar branch ಹಾಗೂ ಕದ್ರಿ ಬ್ರಾಂಚ್. ಇಲ್ಲಿ ನೋಡಿ ನಮ್ಮ ಏನು ಕಂಪ್ಲೀಟ್ ರೆಡಿಯಾಗಿದ್ದಾಳೆ. ಅವಳ ಹೊಸ ಶೂಸ್ ಅದು ನಾನು ಬಾಟದಿಂದ ತಂದದ್ದು, ನನ್ನದು ಕೂಡ ಹೊಸ ಶೂಸ್, ಇದು ನನಗೆ ರಾಯನ್ ಗಿಫ್ಟ್ ಕೊಟ್ಟಿದ್ದು. ಸೊ ನಾನು ಕೂಡ ಶೂಸ್ ಹಾಕಿಕೊಂಡು ಬಂದಿದ್ದೇನೆ. ಈನು ಕೂಡ ಕಂಪ್ಲೀಟ್ ರೆಡಿಯಾಗಿದ್ದಾಳೆ.
I would like to invite L K G and U K G children of Ashok Nagar and Kadri centers to lead us into the prayer song. Requesting parents to please send their children, U- L K G and U K G of Ashok Nagar and Kadri centers.
Saisha ಇವಾಗ ಜಸ್ಟ್ ರೀಚ್ ಆದ್ಲಷ್ಟೇ. ಸೊ ಈನು ಅವಳ ಹತ್ರ ಓಡಿದ್ದಾಳೆ ಅಲ್ಲಿ ಅವಳನ್ನು ರಿಸೀವ್ ಮಾಡೋಕ್ಕೆ ಅಲ್ಲಿ. ಯಾಕಂದರೆ ಸಾಯಿಶಾ ಮತ್ತು ಈನು ತುಂಬ ಕ್ಲೋಸ್ ಇದ್ದಾರೆ. ಅವರಿಗೆ ಒಬ್ರನ್ನೊಬ್ಬರು ಕಂಡ್ರೆ ತುಂಬ ಇಷ್ಟ. ಇವರಿಬ್ಬರಿಲ್ಲಿ ನಿಂತು ಒಳ್ಳೆ ಮಾಡಿ ಆಟ ಆಡ್ತಿದ್ದಾರೆ ನೋಡಿ.
Requesting all parents to please stand.
ಇವಾಗ ಇಲ್ಲಿ ಸ್ಪೋರ್ಟ್ಸ್ ಮೀಟನ್ನು ಓಪನ್ ಅಂತ ಡಿಕ್ಲೇರ್ ಮಾಡೋ ಟೈಮ್ ಬಂದಿದೆ. ಸೊ ಇಲ್ಲಿ ಇವರು ಹೀಲಿಯಂ ಬೆಲೂನ್ಸನ್ನು ಗಾಳಿಯಲ್ಲಿ ಬಿಟ್ಟು ಸ್ಪೋರ್ಟ್ಸ್ ಮೀಟನ್ನು ಡಿಕ್ಲೇರ್ ಮಾಡ್ತಿದ್ದಾರೆ ಓಪನ್ ಅಂತ ಹೇಳಿ.
Stand at ease.
First ಇಲ್ಲಿ ಮಾರ್ಚ್ ಪಾಸ್ಟ್ ನಡೀತಾ ಉಂಟು.
Attention.
ಈನು ಎಲ್ಲೋ ಹಿಂದ್ಗಡೆ ಇದ್ದಾಳೆ, ಲಾಸ್ಟಲ್ಲಿ ಇದ್ದಾಳೆ ಅವಳು. ಸ್ವಲ್ಪ ಉದ್ದ ಅಲ್ವಾ, ಸೊ ಅದಕ್ಕೋಸ್ಕರ ಅವಳನ್ನು ಹಿಂದೆ ನಿಲ್ಲಿಸಿದ್ದಾರೆ. ಸೊ ಫಸ್ಟ್ ಇವೆಂಟ್ ಅವರದ್ದು ಮಾರ್ಚ್ ಪಾಸ್ಟ್. ಈ ಚಿಕ್ಕ ಚಿಕ್ಕ ಮಕ್ಕಳು ಮಾರ್ಚ್ ಪಾಸ್ಟ್ ಮಾಡ್ಕೊಂಡು ಬರುವಾಗ ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ.
Attention. Stand at ease.
Next ಅವಳಿಗೊಂದು ಡಾನ್ಸ್ ಇತ್ತು. ನಾನಂತೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅವಳು ಒಂದು ಕಡೆ ನಿಂತು ಡಾನ್ಸ್ ಮಾಡ್ತಾಳಂತೇಳಿ, ಬಟ್ ಅವಳು ಚೆನ್ನಾಗಿ ಮಾಡಿದ್ಲು.
Everybody.
Thank you so much for L K G, U K G of Ashok Nagar. Thank you, children. Requesting L K G and U K G.
So dance ಎಲ್ಲ ಮಾಡಿ ಬಂದು ಇವಳಿಗೆ ಹಸಿವಾಗಿತ್ತು. ಸೊ ಹಾಗಾಗಿ ಸ್ನ್ಯಾಕ್. ಈನುದು ಫಸ್ಟ್ ಇವೆಂಟ್ ಬಂದುಬಿಟ್ಟು ರನ್ನಿಂಗ್ ರೇಸ್. ಸೊ ಇದರಲ್ಲಿ ಆ್ಯಕ್ಚುಲಿ ಅವರ ಕ್ಲಾಸಲ್ಲಿ ಮೂವತ್ತು ಮಕ್ಕಳಿದ್ದಾರೆ. ಹಾಗಾಗಿ ಅವರು ಮೂರು ಬ್ಯಾಚಸಲ್ಲಿ ಫಸ್ಟಿಗೆ ರನ್ನಿಂಗ್ ರೇಸ್ ಮಾಡಿದರು. ಆ ಮೂರು ಬ್ಯಾಚಸಲ್ಲಿ ಫಸ್ಟ್ ಸೆಕೆಂಡ್ ಬಂದವರಿಗೆ ಫೈನಲಲ್ಲಿ ಒಂದು ರೇಸ್ ಮಾಡಿದರು.
ಇನ್ನು ready?
On your mark, get set, go.
Run, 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 Inu, run, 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 fast, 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 come on, come on, Inu. Woo!
ಸೆಕೆಂಡ್ ಇವೆಂಟ್ ಅವರದ್ದು ಬೀನ್ ಬ್ಯಾಗ್ ಪಿಕ್ ಮಾಡಿ ಓಡಲಿಕ್ಕಿತ್ತು. ನೆಕ್ಸ್ಟ್ ಇವೆಂಟ್ ಮದರ್ಸಿಗೆ. ಇದು ನಾವು ಓಡ್ಕೊಂಡು ಬಂದು ಅಲ್ಲಿ ಒಂದು ಸೂಜಿ ಮತ್ತು ದಾರ ಇಟ್ಟಿರ್ತಾರೆ. ಅದನ್ನು ನಾವು ದಾರನ ಸೂಜಿ ಒಳಗಡೆ ಹಾಕಿ ಅವ್ರ ಹತ್ರ ಇಟ್ಕೊಂಡು ಹೋಗಬೇಕು. ಯಾರು ಮೊದಲು ಇಟ್ಕೊಂಡು ಹೋಗ್ತಾರೋ ಫಸ್ಟ್, ಸೆಕೆಂಡ್, ತರ್ಡ್ ಹಾಗಿತ್ತು. ಅದಾದಮೇಲೆ ಫೈನಲ್ ರೇಸ್ ಇತ್ತು. ನನ್ನದಂತೂ ಸೂ ಮೀನ್ ದಾರ ಹೋಗಲೇ ಇಲ್ಲ ಒಳಗಡೆ. ತುಂಬ ಟ್ರೈ ಮಾಡಿದೆ, ಲಾಸ್ಟಿಗಾಯಿತು. ಸೊ ಪರವಾಗಿಲ್ಲ, ಏನು ಮಾಡೋದು, ಎಲ್ಲ ಟೈಮಲ್ಲಿ ಎಲ್ಲನೂ ಆಗಲ್ಲ. ಓಡೋದು ಇಲ್ಲ ಏನಾದರೂ ಫಿಸಿಕಲ್ ಇದ್ದಿದ್ದರೆ ಮಾಡ್ಬೋದಿತ್ತು. ಇದಂತೂ ದಾರ ಹಾಕೋದಂತೂ ತುಂಬ ಕಷ್ಟದ ವಿಷಯ. ಅದು ಅಷ್ಟು ಪ್ರೆಷರಲ್ಲಿ ಎಲ್ಲ ಮಾಡೋಕ್ಕೆ ತುಂಬ ಕಷ್ಟ. ನೆಕ್ಸ್ಟ್ ಇಲ್ಲಿ ಫಾದರ್ಸಿಗೆ ಮಾಡ್ತಿದ್ದಾರೆ ನೋಡಿ. ಅವರಿಗೆ ಬಲೂನ್ ಊದಿಕೊಂಡು ಹೋಗಿ ಚೇರ್ ಮೇಲೆ ಕೂತ್ಕೊಂಡು ಅದನ್ನು ಒಡೆದು ಹಿಂದೆ ಪುನಃ ಓಡೋಕ್ಕಿತ್ತು. ಸೊ ಯಾರು ಇದನ್ನು ಮೊದಲು ಮಾಡ್ತಾರೆ ಅವರನ್ನು ವಿನ್ನರ್ಸ್ ಅಂತ ಡಿಕ್ಲೇರ್ ಮಾಡ್ತಿದ್ರು. ಇವಾಗ ಇಲ್ಲಿ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಉಂಟು. ತುಂಬ ಇವೆಂಟ್ಸ್ ಇತ್ತು. L K G, U K G, nursery, play group ಅಂತ ಹೇಳಿ ಅದು ಎರಡೆರಡು ಬ್ರಾಂಚಸ್ ಇದು ಕೂಡ ಇತ್ತು. ಹಾಗಾಗಿ ಎಲ್ಲ ಇವೆಂಟ್ಸ್ ಇದು ವಿಡಿಯೋ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ವಿಡಿಯೋ ಉದ್ದ ಆಗುತ್ತೆ ಅಂತೇಳಿ.
I repeat, Kadri Center Nursery Kids running race winners, Inara first place, Vedansh second place, Vibha third place.
ಇವತ್ತು ಆ್ಯಸ್ ಅ ಪೇರೆಂಟ್ ನನಗೆ ತುಂಬ ಪ್ರೌಡ್ ಮೂಮೆಂಟ್, ಯಾಕಂದರೆ ಈನು ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿದ್ದು ಯಾವುದೇ ಇವೆಂಟಲ್ಲಿ, ಅದರಲ್ಲಿ ಅವಳಿಗೆ ಫಸ್ಟ್ ಪ್ರೈಸ್ ಸಿಕ್ಕಿತ್ತು. Winning losing is a part of the game. ಆದರೆ ನಾವು ಮಕ್ಕಳನ್ನು ಎನ್ಕರೇಜ್ ಮಾಡಿ ಅವಳನ್ನು ಪಾರ್ಟಿಸಿಪೇಟ್ ಮಾಡಿಸೋದೇ ಅದೇ ಒಂದು ದೊಡ್ಡ ವಿಷಯ. ಸೊ ನನಗೆ ತುಂಬ ಖುಷಿ ಆಯಿತು ಅವಳು ಪಾರ್ಟಿಸಿಪೇಟ್ ಮಾಡಿದ್ಲಂತ ಹೇಳಿ. ಅದರಲ್ಲೂ ಪ್ರೈಸ್ ಸಿಕ್ಕಿದ್ದು ಅದೊಂದು ಎಕ್ಸ್ಟ್ರಾ ಖುಷಿ ಇದ್ದಾಗೆ. ಸೊ ಇನ್ನು ಮುಂದೆ ಕೂಡ ಅವಳು ಆದಷ್ಟು ಇವೆಂಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿಸ್ತೇನೆ ಅವಳನ್ನು. ಹಾಗೆ ಅವಳಿಗೂ ಕೂಡ ತುಂಬ ಖುಷಿ, ಯಾಕಂದರೆ ಅವಳು ದುಬೈಲಿರುವಾಗ ರಾಯನಿದು ಮೆಡಲ್ಸಲ್ಲೆಲ್ಲ ಆಟ ಆಡ್ತಿದ್ಲು. ಇವತ್ತು ಅವಳಿಗೊಂದು ಮೆಡಲ್ ಸರ್ಟಿಫಿಕೇಟ್ ಸಿಕ್ಕಿದೆ ಅಂತ ಹೇಳಿ ಅವಳಿಗೆ ತುಂಬ ಖುಷಿಯಾಯಿತು. ಅದು ಅದು ಕೂಡ ಅವಳಲ್ಲಿ ಮೆಡಲ್ ಕೊಡುವಾಗ ನಿಂತಿದ್ದ ರೀತಿಯಲ್ಲಿ ನೋಡಿ ನನಗಂತೂ ತುಂಬ ಖುಷಿಯಾಯಿತು.
ಸೊ ಆಯಿತು, ಇವತ್ತು SPORTS DAY ಆಯ್ತು ಇವಳದು. ತುಂಬ ಒಳ್ಳೆ ಆಯಿತು, ಒಂದು ಪ್ರೈಸ್ ಸಹ ಸಿಕ್ಕಿತ್ತು ಅವಳಿಗೆ.
National anthem in the end, so I request you all please do not leave until the program ends.
ಇವಾಗ ಸ್ವಲ್ಪ ಕ್ರ್ಯಾಂಕಿ ಆಗಿದ್ದಾಳೆ ಹೋಗುದಂತ ಹೇಳಿ. So
Thank you.
ಹೋಗುದೀಗ ಮನೆಗೆ. ಇದು ಇವತ್ತು ಈನುಗೆ ಸಿಕ್ಕಿದಂಥ ಸರ್ಟಿಫಿಕೇಟ್ ಮತ್ತು ಮೆಡಲ್. ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹೋಪ್ಫುಲಿ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. So see you in my next vlog. Take care, bye.